Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇನ್ನು ಇವತ್ತು ಬಂದು ನಾನು ಟಮಾಟ ಚಟ್ನಿ ಮಾಡತ್ತೀನಿ. ಅಂದ್ರೆ ಮಾಮೂಲು ಟಮಾಟ ಚಟ್ನಿ ಇಲ್ಲ, ಈಗಿಂದೀಗೆ ಮಾಡಿಕೊಂಡು ಊಟ ಮಾಡೋದು. ಮಿನಿಮಮ್ ಒಂದು ಎರಡು ಮೂರು ತಿಂಗಳಷ್ಟು ಇಡ್ಬೋದು ಅಲ್ಲಿ, ಆ ಥರ ಮಾಡ್ಲತ್ತೀನಿ. ಅಂದ್ರೆ ನಾನು ಇಡೋದು ಒಂದು ಮಿನಿಮಮ್ ಎರಡು ತಿಂಗಳು ಇರ್ತದೆ. ಅಂದ್ರೆ ನನ್ನ ಬಳಿ ಅಲ್ಲಿ ತನಕ ನಂಗೆ ಖಲಾಸಾಗೋಯ್ತದೆ. ಯಾಕಂದ್ರೆ ನಾನು ಒಂದು ಏಳಿಲ್ಲ ಎಂಟು ಅಷ್ಟೇ ಟಮಾಟಲಿಂದ ಮಾಡ್ತೀನಿ. ಇನ್ನು ನೀವು ಜಾಸ್ತಿ ಟಮಾಟಲಿಂದ ಮಾಡ್ಕೋತೀನಿ ಅಂದ್ರೆ ಮಿನಿಮಮ್ ಇಡ್ಬೋದು, ಒಂದು ಐದಾರು ತಿಂಗಳವರೆಗೂ ಇಟ್ಕೋಬೋದು. ಆ ಥರ ಮಾಡ್ಕೋಬೋದು ಟಮಾಟ ಚಟ್ನಿ. ನಾನು ಆಲ್ರೆಡಿ ಮಾಡ್ಕೊಂಡಿಂದ ಖಲಾಸಾಗಿತ್ತು. ಮತ್ತು ನಾನು ಎಷ್ಟು ದಿನದ ಹಿಡಿದು ಮಾಡ್ಕೋಬೇಕು ಅಂತ ಅನ್ಕೊಳತ್ತಿದ್ದೆ, ಬಟ್ ಮಾಡ್ಕೊಳಕ್ಕಾಗಿಲ್ಲ. ಯಾಕಂದ್ರೆ ಬಳಗಡ್ಡೆ ಅದೆಲ್ಲ ಖಾಲಿ ಹೋಗಿವು ಮನ್ಯಾಗ. ಹಾಗಾಗಿ ಬಳಗಡ್ಡೆ ತೊಗೊಂಡಿ ಮೇಲೆ ಸ್ವಲ್ಪ ಚಟ್ನಿಗೆಲ್ಲ ಬಳಗಡ್ಡೆ ಬೇಕಲ್ವ, ಅದ್ರ ಸಲುವಾಗಿ ತೊಗೊಂಡಿ ಮೇಲೆ ಮಾಡಮಂತ ಇವತ್ತು ಮಾಡ್ಲತ್ತೀನಿ. ಅಂದ್ರೆ ಟಮಾಟ ಸಪ್ರೇಟು ಟಮಾಟ ಚಟ್ನಿ ಮಾಡೋ ಸಲುವಾಗಂತೆ ಸ್ವಲ್ಪ ರೆಡ್ ರೆಡ್ ಆಗಿರೋ ಟಮಾಟನ ತಂದೀನಿ. ಸ್ವಲ್ಪ ಗಟ್ಟಿ ಭೀ ಇರಬೇಕು, ಹಾಗೆ ಕೆಂಪಗಿರಬೇಕು, ಆ ಥರ ಟಮಾಟ ತೊಗೋಬೇಕು. ಇನ್ನು ಟಮಾಟ ಎಲ್ಲ ತೊಳ್ಕೊಂಡು ಅದಕ್ಕೆಲ್ಲ ಸೂಟ್ಕೊಂಡಿನಿ. ಸೂಟ್ಕೊಂಡಿದ್ಮೇಲೆ ಇಲ್ಲಿ ನಾನು ಒಂದು ಎರಡು ಚಮಚ ಮೆಂತ್ಯ ಮತ್ತು ಮೂರು ಚಮಚ ಧನಿಯಾ ಮತ್ತು ಎರಡು ಚಮಚ ಜೀರಿಗೆ ಹಾಕ್ಕೊಂಡು ಚೆಂದ ಲೋ ಫ್ಲೇಮ್ ಮೇಲೆ ಫ್ರೈ ಮಾಡ್ಕೊಳತ್ತೀನಿ ಚಟ್ನಿ ಸಲುವಾಗಿ. ಇನ್ನು ಚೆಂದ ಹುರ್ಕೋಬೇಕು, ಅಂದ್ರೆ ಮೀಡಿಯಮ್ ಫ್ಲೇಮ್ ಮೇಲೆ ಚೆಂದ ಹುರ್ಕೋಬೇಕು. ಇನ್ನು ಇದಕ್ಕೆ ನಾನು ಒಂದು ಬಳಗಡ್ಡೆ ಹಾಕ್ಲತ್ತೀನಿ. ಇನ್ನೂ ಬೇಕಾಯ್ತದ ಬಳಗಡ್ಡೆ ಅಂದ್ರೆ ಬಳಗಡ್ಡೆ ನಾವು ಎಷ್ಟು ಹಾಕ್ತೀವಲ್ವ ಅಷ್ಟು ಚೆಂದ ಟೇಸ್ಟ್ ಬರ್ತದೆ. ಅದ್ರ ಸಲುವಾಗಿ ನಾನು ಫಸ್ಟು ಮಸಾಲೆಗಳಿಗಷ್ಟೇ ಒಂದು ಸಣ್ಣದು ಬಳಗಡ್ಡೆ ಹಾಕ್ಲತ್ತೀನಿ. ಅವೆಲ್ಲ ಬಿಡಿಸ್ಕೊಂಡಿನಿ, ಅಂದ್ರೆ ಸಪ್ಪೆ ಏನು ತೆಗ್ದಿಲ್ಲ, ಡೈರೆಕ್ಟ್ ಹಾಗೆ ಹಾಕ್ಕೊಂಡು ಹಾಗೆ ಹುರ್ಕೊಳತ್ತೀನಿ. ಇನ್ನು ಆ ಕಡೆ ಹೊಸ್ ನೋಡ್ಲತ್ತೀರಲ್ವ, ಸಣ್ಣ ಮೀಡಿಯಮ್ ಫ್ಲೇಮ್ ಮೇಲೆ ಹುರ್ಕೊಳತ್ತೀನಿ. ಅಂದ್ರೆ ಮಸ್ ಅವೆಲ್ಲ ಹೊತ್ತು ಹೊತ್ತಬಾರ್ದು ನಮ್ಗೆ ದಾಣಿಗಳು ಅವೆಲ್ಲ ಚೆಂದ ಫ್ರೈ ಆಗ್ಬೇಕು ಖರೆ ಹೊತ್ತಬಾರ್ದು, ಆ ಥರ ಹುರ್ಕೋಬೇಕು. ಇನ್ನು ಈ ಕಡೆ ನಾನು ಆಲ್ರೆಡಿ ಟಮಾಟ ಸೂಟಿನಲ್ವ, ಅದು ಫ್ರಿಜ್ನಾಗಿಂದ ಡೈರೆಕ್ಟ್ ತೆಗೆದು ತೊಳ್ದೀನಿ. ಮತ್ತು ನೀರು ಹೊಡಿಲತ್ತ ಅಂದ್ರೆ ತಣ್ಣಗೆ ಕೂಲ್ ಇರ್ತಾವಲ್ವ, ಹಾಗಾಗಿ ನೀರು ಹತ್ತತ್ರ ಮತ್ತು ಫಸ್ಟು ನೀರೆಲ್ಲ ಸುಟ್ಕೋಬೇಕು. ಯಾಕಂದ್ರೆ ನಾವು ಮಿನಿಮಮ್ ಒಂದು ಎರಡು ಮೂರು ತಿಂಗಳಾರ ಇಡಬೇಕಲ್ವ, ಹಾಗಾಗಿ ನಾವು ಅದಕ್ಕೆಲ್ಲ ನೀರೆಲ್ಲ ಸುಟ್ಕೋಬೇಕು. ನೀರು ಹತ್ತಿತ್ತು ಅಂದ್ರೆ ಈಗ ಮಾವಿನಕಾಯಿ ಖಾರಕ್ಕೆ ಹೆಂಗೆ ನೀರು ಹತ್ತಿತ್ತು ಅಂದರೆ ಹೆಂಗೆ ಜಲ್ದಿ ಹೋಯ್ತದಲ್ವ, ಅದೇ ಥರ ಯಾವುದೇ ಚಟ್ನಿಗಳು ನಾವು ಜಾಸ್ತಿ ದಿನ ಮಾಡ್ಕೋಬೇಕಂದ್ರೆ ಅದಕ್ಕೆ ನೀರು ಹತ್ಕೊ ಹತ್ತಬಾರ್ದು. ಹಾಗಾಗಿ ಎಲ್ಲ ಚೆಂದ ತೊಳ್ಕೊಂಡು ಸುಟ್ಕೋಬೇಕು. ಇನ್ನು ಇದನ್ನು ನಾನು ಟಮಾಟನ ಕಟ್ ಮಾಡ್ಲತ್ತೀನಿ, ಕಟ್ ಮಾಡಿ ಹುರ್ಕೋತೀನಿ. ಹಾಗಾಗಿ ನಾನು ಟಮಾಟನ ಒಂದ್ರಾಗ ಎರಡು ಇಲ್ಲ ನಾಲ್ಕು ಈ ಥರ ಮಾಡ್ಕೊಳತ್ತೀನಿ. ಅದ್ರ ಸಲುವಾಗಿ ಟಮಾಟವೆಲ್ಲ ತೊಗೊಂಡು ಕಟ್ ಮಾಡ್ಕೊಂಬತ್ತನ. ಈ ಕಡೆ ಇವು ಭೀ ನಾ ಫ್ರೈ ಮಾಡ್ಲತ್ತೀನಲ್ವ, ಧನ್ಯ ಮೆಂತ್ಯ ಮತ್ತು ಜೀರಿಗೆ ಬೆಳಗಡ್ಡೆ ಎಲ್ಲ ಚೆಂದ ಫ್ರೈ ಆಗಿವು, ಕರುಗಾಗಿದ್ದಿಲ್ಲ, ಫ್ರೈ ಆಗಿವು ಅಷ್ಟೇ. ಅವೆಲ್ಲ ಚೆಂದ ಹುರ್ಕೊಂಡು ತೆಗ್ದಿಮೇಲೆ ಅದೇ ಬಳಗೆಗೆ ನಾನು ಒಂದು ಸ್ವಲ್ಪ ಟಮ ಎಣ್ಣೆ ಹಾಕ್ಲತ್ತೀನಿ. ಒಂದು ಒಂದು ಚಮಚ ದೀಡ್ ಚಮಚ ಹಂಗೆ ಎಣ್ಣೆ ಹಾಕ್ಕೊಂಡು ಇನ್ನು ಟೊಮಟೊ ಕಟ್ ಮಾಡಿ ಇಟ್ಕೊಂಡಿನಲ್ವ, ಒಂದ್ರಾಗ ಎರಡು ಇಲ್ಲ ನಾಲ್ಕು ಈ ಥರ ಕಟ್ ಮಾಡ್ಕೊಂಡೀನಿ ಒಂದೊಂದು ಟಮಾಟ ಅವು ಹಾಕೊಲತ್ತೀನಿ. ಇದು ಥರ ಭೀ ಮಾಡ್ಬೋದು, ಇಲ್ಲ ನೀವು ಡೈರೆಕ್ಟು ಟಮಾಟ ಎಲ್ಲ ಚಂದ ಕಟ್ ಮಾಡಿಕೊಂಡು ಡೈರೆಕ್ಟ್ ಮಿಕ್ಸಿಗೆ ಹಾಕ್ಕೊಂಡು ಭೀ ಮಾಡ್ಬೋದು. ನಾನು ಲಾಸ್ಟ್ ಟೈಮ್ ಮಾಡಿದಾಗ ಡೈರೆಕ್ಟ್ ಕಟ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಆಮೇಲೆ ಬಗಾರ್ ಹಾಕ್ಕೊಂಡೀನಿ. ಈ ಸರ್ತಿ ಸ್ವಲ್ಪ ವೆರೈಟಿ ಮಾಡಮಿ ಅಂತ ಫಸ್ಟ್ ಟಮಾಟ ಎಲ್ಲ ಚಂದ ಫ್ರೈ ಮಾಡ್ಕೊಲತ್ತೀನಿ. ಈ ಕಡೆ ಟಮಾಟ ಚಂದ ಎಣ್ಣೆ ಫ್ರೈ ಆಗ್ಲಕ್ಕ ಫಸ್ಟ್ ಹೈ ಫ್ಲೇಮಲ್ಲಿ ಇಟ್ಟೀನಿ, ಅವೆಲ್ಲ ಫ್ರೈ ಆಗತ್ತನ. ಈ ಕಡೆ ನಾನು ಹುರ್ಕೊಂಡಿನಲ್ವ ಅವೆಲ್ಲ ತಣ್ಣಗಾಗಿವು, ಅವೆಲ್ಲ ಮಿಕ್ಸಿಗೆ ಹಾಕೊಲತ್ತೀನಿ. ಚಂದ ಅಂದ್ರೆ ಪೂರ್ತಿ ಬರೀಕೇನಾಗಲ್ಲ, ಯಾಕಂದ್ರೆ ನಾವು ಆಲ್ರೆಡಿ ಬೆಳಗಡ್ಡೆ ಹಾಕಿದ್ದೇವಲ್ವ, ಹಾಗಾಗಿ ತರಿ ತರಿಯಾಗಿ ರುಬ್ಕೋಬೇಕು. ಪೂರ್ತಿ ಬರೀಕ್ ಭೀ ಏನಿಲ್ಲ, ಥರ ಥರಾಗಿ ಅಂದ್ರೆ ಅದು ಸ್ವಲ್ಪ ದಪ್ಪ ದಪ್ಪಾಗಿ ರುಬ್ಕೋಬೇಕು. ಆ ಥರ ರುಬ್ಕೊಂಡು ಇಟ್ಕೊಂಡ್ರೆ ಅದು ನಮ್ಮ ಮಸಾಲ ಟೇಸ್ಟ್ ಬರ್ತದೆ ಚಟ್ನಿಗೆ. ಇನ್ನು ಈ ಚಟ್ನಿ ಅಂತೂ ನಾನು ಕಂಪಲ್ಸರಿ ಮಾಡ್ತೀನಿ, ಯಾಕಂದ್ರೆ ನನಗಂತೂ ತುಂಬ ಇಷ್ಟ. ಈಗ ಆಲ್ರೆಡಿ ಒನ್ ಟೂ ಟೈಮ್ಸ್ ಮಾಡೀನಿ. ಒಂದು ಗ್ಲಾಸಿನ ಡಬ್ಬಿ ತುಂಬ ತುಂಬಿಟ್ಕೋತೀನಿ, ನನಗೊಂದು ಟೂ ಮಂತ್ಸ್ ಬರ್ತದೆ. ಇನ್ನು ನಾನು ಒಬ್ಬಾಕಿನೇ ತಿಂತೀನಿ, ಇನ್ನು ನನ್ನ ಮಕ್ಕಳು ಭೀ ತಿನ್ಲಕಲ್ತಾರ. ಅಂದ್ರೆ ಸ್ಟಾರ್ಟಿಂಗ್ ಮಾಡಿದಾಗ ನಾನು ಒಬ್ಬಾಕಿನೇ ಜರ ಜಾಸ್ತಿ ಖಾರ ಹಾಕಿದ್ದ ನಾನು ಒಬ್ಬಾಕಿನೇ ತಿಂದೀನಿ. ಇನ್ನು ಸೆಕೆಂಡ್ ಟೈಮ್ ಮಾಡಿದಾಗ ಮಕ್ಕಳು ಮನೆಯವರೆಲ್ಲ ತಿಂದರು. ಇನ್ನು ಇದು ಥರ್ಡ್ ಟೈಮು ನಾನು ಮಾಡ್ಲತ್ತಿದ್ದು, ಅಂದ್ರೆ ಟೂ ಮಂತ್ಸು ತ್ರೀ ಮಂತ್ಸ್ಗೆ ಒಂದು ಸರ್ತಿ ಮಾಡ್ಕೊತಾನೆ ಇರ್ತೀನಿ. ಇನ್ನು ಈ ಕಡೆ ನಾನು ಅವೆಲ್ಲ ಮಿಕ್ಸಿಗೆ ಹಾಕೊಂಡಿದ್ಮೇಲೆ ಈಗ ಟಮಾಟ ಭೀ ಸ್ವಲ್ಪ ಫ್ರೈ ಆಗಿವೆ ಅಷ್ಟೇ. ಹಾಗಾಗಿ ನಾನು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಸ್ವಲ್ಪನೇ ಹಾಕ್ಲತ್ತೀನಿ ಉಪ್ಪು, ಮತ್ತು ನಾವು ಆಮೇಲೆ ಚಟ್ನಿಗೆ ಬಗಾರ್ ಹಾಕೊಂಬ ಟೈಮಿಗೆ ಹಾಕೋಬೇಕು. ಹಾಗಾಗಿ ಸ್ವಲ್ಪ ಅರ್ಶಿಣ ಅರ್ಶಿಣ ಭೀ ಸ್ವಲ್ಪ ಹಾಕ್ಲತ್ತೀನಿ. ಇನ್ನು ಒಂದು ನಿಂಬಿಕೆ ಅಷ್ಟು, ಅಂದ್ರೆ ದಪ್ಪ ನಿಂಬಿಕೆ ಇರ್ತದಲ್ವ, ಅಷ್ಟು ಹುಣ್ಸಿಕಾಯಿ ಹಾಕೊಳತ್ತೀನಿ. ಆಲ್ರೆಡಿ ಟಮಾಟ ಹುಳಿನೇ ಇರ್ತವೆ, ಯಾಕೆ ಹುಣ್ಸಿಕಾಯಿ ಹಾಕೊಳತ್ತೀನಿ ಅನ್ಕೋಬೋದು. ಯಾಕಂದ್ರೆ ನಾನು ಟಮಾಟ ಜಾಸ್ತಿ ದಿನ ಇಡ್ತೀವಲ್ವ ಇದು ಚಟ್ನಿ, ಹಾಗಾಗಿ ಹುಳಿ ಇತ್ತು ಅಂದ್ರೆ ಚಂದ ಜಾಸ್ತಿ ದಿನ ಇರ್ತದೆ, ಇನ್ನು ಟೇಸ್ಟ್ ಬರ್ತದೆ. ಹಾಗಾಗಿ ನಾವು ಟಮಾಟ ಎಷ್ಟೇ ಹುಳಿ ಇದ್ರೂ ಭೀ ಅದ್ರಾಗ ಸ್ವಲ್ಪ ಹುಣ್ಸಿಕಾಯಿ ಹಾಕಬೇಕು. ಹಾಗಾಗಿ ನಾನು ಒಂದು ಎಂಟು ಒಂಬತ್ತು ಟಮಾಟ ತೊಗೊಂಡೀನಿ. ಅದಕ್ಕೆ ಒಂದು ದಪ್ಪ ನಿಂಬಿಕಾಯಿ ಅಷ್ಟು, ಅಂದ್ರೆ ಸಣ್ಣ ಅಂದ್ರೆ ಒಂದು ಎರಡು ನಿಂಬಿಕಾಯಿ ಅಷ್ಟು, ಒಂದು ಮುಟ್ಟಿಯಷ್ಟು ಹುಣ್ಸಿಕಾಯಿ ಹಾಕ್ಕೊಂಡು ಚಂದ ಕಲಸ್ಕೊಂಡು ಮಿಕ್ಸ್ ಮಾಡಿ ಇಟ್ಬಿಡ್ತೀನಿ. ಮತ್ತು ಮುಚ್ಚಳನ ಮುಚ್ಚಿಟ್ಬಿಡ್ತೀನಿ, ಒಂದು ಇಪ್ಪತ್ತು ನಿಮಿಷ ಹಂಗೆ ಬಿಡ್ತೀನಿ. ಸ್ವಲ್ಪ ಟೈಮ್ ಹಿಡಿತದ ಈ ಥರ ಫ್ರೈ ಮಾಡ್ಕೊಂಬದಲ್ಲಿ ತನ, ಯಾಕಂದ್ರೆ ನಾನು ದಪ್ಪ ದಪ್ಪ ಕಟ್ ಮಾಡ್ಕೊಂಡಿನಲ್ವ, ಹಾಗಾಗಿ. ಇನ್ನು ನೀವು ಬೇಕಂದ್ರೆ ಸಣ್ಣಗೆ ಕಟ್ ಮಾಡ್ಕೋಬೋದು. ಸಣ್ಣಗೆ ಸಣ್ಣ ಕಟ್ ಮಾಡಿಕೊಂಡ್ರೆ ಜಲ್ದಿನೇ ಫ್ರೈ ಆಯ್ತದ. ನಾನು ಸ್ವಲ್ಪ ದಪ್ಪ ಮಾಡ್ಕೊಂಡಿನಲ್ವ, ಒಂದು ಎರಡು ಮೂರು ಸರ್ತಿ ಅಂದ್ರೆ ಒಂದು ಇಪ್ಪತ್ತು ಮೂವತ್ತು ನಿಮಿಷ ಹಿಂಗೆ ಇಟ್ಟು ಕಲ್ಸ್ಕೊತಾನೆ ಇದ್ನಿ. ಅಂದ್ರೆ ನಡ್ಬರ್ ನಡ್ಬರ್ಕ ಒಂದು ಹತ್ತು ನಿಮಿಷ ಆಗೋದು ಕಲ್ಸ್ಕೊಂಡಿನಿ, ಇನ್ನೊಂದು ಹತ್ತು ನಿಮಿಷ ಆಗೋದು ಕಲ್ಸ್ಕೊಂಡಿನಿ, ಈ ಥರ ಮಾಡೀನಿ. ಯಾಕಂದ್ರೆ ಕೆಳಗೆ ಹೊತ್ತಬಾರ್ದು ಅಲ್ವಾ, ನಾವು ಜಾಸ್ತಿ ಎಣ್ಣೆ ಹಾಕ್ಕೊಂಡಿಲ್ಲ ಏನಿಲ್ಲ, ಹಾಗಾಗಿ ಹೊತ್ತಬಾರ್ದು ಅಂತಂದು ಚಂದ ಫ್ರೈ ಮಾಡ್ಕೋಬೇಕು. ಇನ್ನು ನಾನು ಈ ಕಡೆ ಬಳಗಡ್ಡೆ ಕುಟ್ಕೊಳತ್ತೀನಿ, ಅಂದ್ರೆ ಬಗಾರ್ ಹಾಕೊಳ್ಳೋ ಸಲುವಾಗಿ. ನಮ್ಮ ಇದಕ್ಕೆ ಭೀ ನಾನು ಬಳಗಡ್ಡೆ ಸಪ್ಪೆ ಏನೂ ತೆಗ್ದಿಲ್ಲ, ಡೈರೆಕ್ಟ್ ಸಪ್ಪಿಗೆ ಸಾತ್ ಹಾಕ್ಲತ್ತೀನಿ. ಹಾಗಾಗಿ ಬರೀಕಂದ್ರೆ ದಮ್ ದಮ್ಮ ಕುಟ್ಕೋಬೇಕು ಚಂದ. ಕುಟ್ಕೊಂಡು ಈಗ ನಾನು ಕುಟ್ಕೊಂಡು ಇಟ್ಕೊಂಡಿದ್ಮೇಲೆ ಈ ಕಡೆ ನಾನು ಟಮಾಟ ನೋಡತ್ತೀನಿ. ಈ ಥರ ಚಂದ ಫ್ರೈ ಆಗ್ಯಾವ. ಇಷ್ಟಾದ್ರೆ ಸಾಕು, ಪೂರ್ತಿ ಏನು ಪೇಸ್ಟ್ ಗತ್ಲೆ ಆಗಪ್ಲೆ ಏನಿಲ್ಲ, ಇಷ್ಟಿದ್ರೆ ಸಾಕು ನಮ್ಗೆ.
ಚಂದ ಫ್ರೈ ಆಗಿ ಮಿಕ್ಸಿಗೆ ಹಾಕೊಳಕ್ಕೆ ಇದು ಎಲ್ಲ ಚಂದ ಕಲಿಸ್ಕೊಂಡು ಎಲ್ಲ ಮಾಡಿ ಇದು ನಾವು ಫುಲ್ಲು ತಣ್ಣಗೆ ಆರಿಸ್ಕೋಬೇಕು. ಫಸ್ಟು ಆರಿಸ್ಕೊಂಡಿದ್ಮೇಲೆ ಹಿಂದಿನ ಸರಿ ಮಿಕ್ಸಿಗೆ ಹಾಕ್ಕೋಬೇಕು. ಇನ್ನು ನಾನು ಇದು ಚಂದ ಫ್ರೈ ಮಾಡ್ಕೊಂಡಿದ್ಮೇಲೆ ಒಯ್ದು ಫ್ಯಾನಿನ ಗಾಳಿಗೆ ಆರು ಬಿಡ್ ಆರ್ಲಕ್ಕೆ ಇಟ್ಬಿಡ್ತೀನಿ, ಚಂದ ಆರ್ತದ. ಇನ್ನು ಅಲ್ಲಿ ತನಕ ನಾನು ಈ ಕಡೆ ಬಗಾರ್ ಹಾಕೊಳಕ್ಕೆ ಏನೇನು ಬೇಕೋ ಅವೆಲ್ಲ ತೊಗೋತೀನಿ. ಎರಡು ಚಮಚ ಕಡ್ಲೆಬ್ಯಾಳೆ, ಎರಡು ಚಮಚ ಉದ್ದಿನಬೇಳೆ, ಕರಿಬೇವು, ಒಣ ಮೆಣಸಿನ್ಕಾಯಿ, ಇನ್ನು ನಾವು ಕುಟ್ಕೊಂಡು ಇಟ್ಕೊಂಡಿದ್ದೇವಲ್ವ ಬೆಳಗಡ್ಡೆ ಅದು, ಮತ್ತು ಮಸಾಲ ಧನಿಯಾ ಮತ್ತು ಜೀರಿಗೆ, ಮೆಂತ್ಯದ ಪೌಡರು ಇದೆಲ್ಲ ತೊಗೊಂಡು ಈ ಥರ ತೆಗೆದಿಟ್ಕೊಂಡೀನಿ ಎಲ್ಲ ಬಗಾರ್ ಹಾಕ್ಲಕ್ಕ. ಇನ್ನು ಇದಕ್ಕೂ ಕಡ್ಲೆಬ್ಯಾಳೆ ಉದ್ದಿನಬೇಳೆ ಎಲ್ಲ ಯಾಕೆ ಹಾಕ್ತೀರಿ ಅನ್ಕೋಬೋದು. ಇವೆಲ್ಲ ಹಾಕೋದ್ರಿಂತ ಅಂದ್ರೆ ನಾವು ಊಟ ಮಾಡ್ತೇವಲ್ವ, ಅನ್ನ ಕೂಡ ಅಲ್ಲಿ ಬಿಸಿ ಬಿಸಿ ರೊಟ್ಟಿ ಕೂಡ ಅಲ್ಲಿ ಅನ್ನ ಬಿಸಿ ಬಿಸಿ ಅನ್ನ ಕೂಡ ಅಂತೂ ಸೂಪರ್ ಟೇಸ್ಟ್ ಇರ್ತದೆ. ಅವಾಗ ಉಂಬ ಪರಿ ಆ ಉದ್ದಿನಬೇಳೆ ಕಡ್ಲೆಬ್ಯಾಳೆ ಬಾಯಾಗ ಬರ್ತಾವಲ್ವ, ಸೂಪರ್ ಟೇಸ್ಟ್ ಇರ್ತವೆ. ಅದ್ರ ಸಲುವಾಗಿ ಕಂಪಲ್ಸರಿ ಉದ್ದಿನಬೇಳೆ ಕಡ್ಲೆಬ್ಯಾಳೆ ಎರಡೂ ಹಾಕ್ಕೋಬೇಕು. ಹಾಗಾಗಿ ಆ ಕಡೆ ಎಲ್ಲ ಅವೆಲ್ಲ ತೆಗ್ದಿಟ್ಟಿದ ಮೇಲೆ ನಾನು ಈ ಕಡೆ ಮಿಕ್ಸಿಗೆ ಹಾಕೊಳತ್ತೀನಿ. ಇದು ಒಯ್ದು ನಾನು ಫ್ಯಾನಿನ ಗಾಳಿಗೆ ಆರಿಟ್ಟಿದ್ದೆ. ಆರಿದ ಮೇಲೆ ಡೈರೆಕ್ಟ್ ಒಟ್ಟು ಅಂದ್ರೆ ನಾನು ದೊಡ್ಡ ಮಿಕ್ಸರ್ದಾಗ ಹಾಕ್ಲತ್ತೀನಿ, ಅಷ್ಟು ಹಾಕೊಳತ್ತೀನಿ. ಒಂದು ಸ್ವಲ್ಪ ನಂದು ಇದು ದೊಡ್ಡದು ಮಿಕ್ಸರ್ ಡಬ್ಬಿ ಪ್ರಾಬ್ಲಮ್ ಅದ, ಹಾಗಾಗಿ ಅದು ಮ್ಯಾಗ ಅಂದ್ರೆ ಟಮಾಟ ಭೀ ಮತ್ತು ಸ್ವಲ್ಪ ಲೂಸ್ ಇರ್ತದಲ್ವ, ಮಿಕ್ಸಿಗೆ ಹಾಕೊಳತ್ತರು ಅಷ್ಟು ಮ್ಯಾಗ ಹಾರ್ತದೇನಂತ ಸ್ವಲ್ಪ ಸ್ಟಾರ್ಟಿಂಗ್ದಾಗ ಇದು ಮಾಡಿ ಸ್ವಲ್ಪ ಮ್ಯಾಗ ಮುಚ್ಚಳ ಎಲ್ಲ ಚಂದ ಗಚ್ಚಿ ಹಿಡ್ಕೊಂಡು ಮಿಕ್ಸಿಗೆ ಹಾಕೊಳತ್ತೀನಿ. ಒಂದೇ ಸರ್ತಿ ಹಾಕೊಳತ್ತೀನಿ ನಾನು, ಮತ್ತು ಆನು ಆಫು ಏನೂ ಮಾಡಲಾಗೀನಿ, ಡೈರೆಕ್ಟ್ ಒಂದೇ ಸರ್ತಿ. ಯಾಕಂದ್ರೆ ನಾನು ಫಸ್ಟ್ ಆಫ್ ಮಾಡಿ ಮತ್ತು ಆನ್ ಮಾಡ್ಲಕ್ಕೆ ಹೋದ್ರೆ ಫುಲ್ ಮನೆಯೆಲ್ಲ ಹಾರ್ತದ. ಹಾಗಾಗಿ ಚಂದ ಗಚ್ಚಿ ಹಿಡ್ಕೊಂಡು ಎರಡು ಸರ್ತಿ ಚ ಇದು ಮಾಡಿಕೊಂಡು ಚಂದ ಮಿಕ್ಸಿಗೆ ಹಾಕ್ಕೊಂಡೀನಿ. ಫಸ್ಟು ಸ್ಟಾರ್ಟಿಂಗ್ದಾಗ ಒನ್ ನಂಬರ್ದ ಮೇಲೆ ಇಟ್ಕೊಂಡಿದ್ದೆ, ಆಮೇಲೆ ಎರಡು ನಂಬರ್ದಾಗ ಜಲ್ದಿ ಆಯ್ತದ ಅಂತಂದು ಚಂದ ಪೇಸ್ಟ್ ಗತ್ಲೆ ಅಂದ್ರೆ ಪೂರ್ತಿ ಬರೀಕು ಮಾಡ್ಕೊಂಡಿನಿ, ಮಿಕ್ಸಿಗೆ ಹಾಕ್ಕೊಂಡಿನಿ. ಇನ್ನು ನಾನು ಸ್ವಲ್ಪ ಈ ಕಡೆ ಎಲ್ಲ ಮಾಡ್ಕೊಂಬತ್ತಾನ ಅಂದರೂ ಸ್ವಲ್ಪ ಇದು ದೊಡ್ಡದು ಪ್ರಾಬ್ಲಮ್ ಅದ ಅಂದಿನಲ್ವ, ಹಾಗಾಗಿ ಸ್ವಲ್ಪ ಸೋರಿತ್ತು, ಅದೆಲ್ಲ ತೆಗ್ ಸೂಟ್ಕೊಂಡು ಎಲ್ಲ ಮಾಡಿ ನಾ ಎಲ್ಲ ಮಿಕ್ಸಿಗೆ ತೆಗ್ದಿಟ್ಕೊಂಡಿನಿ. ಇನ್ನು ಈ ಥರ ಪೇಸ್ಟ್ ಗತ್ಲೆ ಆಗ್ಬೇಕಂದ್ರೆ ನೋಡತ್ತಿರಲ್ವ, ಒಟ್ಟು ಇದ್ರಾಗ ಏನು ಭೀ ಇದು ಗಡ್ಡೆ ಗಡ್ಡೆ ಒಂದು ಸ್ವಲ್ಪ ಇದ್ರೆ ನಡೀತದ, ಬಟ್ ಚಂದ ಪೇಸ್ಟ್ ಗತ್ಲೆ ಆಗಬೇಕು. ಇನ್ನು ನಾನು ಇದೇ ಬಾಳ್ಗ್ಯಾಗ ಮಾಡ್ಲತ್ತೀನಿ, ಅಂದ್ರೆ ಸ್ಟಾರ್ಟಿಂಗ್ದಾಗ ಇದೇ ಬಾಳ್ಗ್ಯಾಗ ಮಾಡೀನಿ, ಆಮೇಲೆ ಕಲಸ್ಲಕ್ಕ ಬರ್ಲೈತಂತಂದು ಚೇಂಜ್ ಮಾಡೀನಿ ನಡ್ಬರ್ಕ. ಬಟ್ ಅದಕ್ಕೆ ಏನು ತೊಗೊಂಡಿಲ್ಲ, ಇದೇ ಬಾಳ್ಗೆ ತೊಳ್ಕೊಂಡು ಇದಕ್ಕೆ ನಾನು ಜಾಸ್ತಿ ಎಣ್ಣೆ ಬೇಕು ಅಂದ್ರೆ ಚಟ್ನಿ ಅದು ಏನರ ಜಾಸ್ತಿ ದಿನ ಇಡ್ಲತ್ತಿದ್ದೇವಲ್ವ, ಹಾಗಾಗಿ ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕಾಗ್ತದೆ. ಈ ಸೌಂಟ್ಲಿಂತ ನಾನು ಒಂದು ಎರಡೂವರೆ ಸೌಂಟಷ್ಟು ಸಣ್ಣದದಲ್ವ, ಎರಡೂವರೆ ಮೂರು ತೊಗೊಂಡ್ರು ಭೀ ನಡೀತದೆ. ಹಾಗಾಗಿ ಅದ್ರಲ್ಲಿಂತ ಮುನ್ನು ಎರಡೂವರೆ ಚಮಚ ಅಷ್ಟೇ ತೊಗೊಂಡೀನಿ ನಾನು. ಎರಡೂವರೆ ಚಮಚ ತೊಗೊಂಡು ಎಣ್ಣೆ ಹಾಕ್ಕೊಂಡು ಚಂದ ಕಾಯೋದು. ಇನ್ನು ಕಡ್ಲೆಬೇಳೆ ಉದ್ದಿನಬೇಳೆ ಎಲ್ಲ ಇದ್ವಲ್ವ ಅವೆಲ್ಲ ಹಾಕ್ಕೊಂಡು ಚಂದ ಫ್ರೈ ಮಾಡ್ಕೋಬೇಕಂದ್ರೆ ಇವು ಭೀ ಕರ್ರಗಾಗಬಾರ್ದು, ಚಂದ ಫ್ರೈ ಆಗಬೇಕು ಎಣ್ಣೆಗೆ. ಅಂದ್ರೆ ದಪ್ಪ ಹಿಂಗೆ ಸ್ವಲ್ಪ ಬಿಟ್ಟಿದ್ದು ಅಡಾಲ್ಕಾಗಪ್ಲೆ ಚಂದ ಫ್ರೈ ಮಾಡ್ಕೋಬೇಕಷ್ಟೇ, ಇದು ಹೊತ್ತಬಾರ್ದು ಯಾವ ಭೀ ಜೀರಿಗೆ ಅಲ್ಲಿ. ನಾನು ಇದಕ್ಕೆ ಸಾಸ್ವೆ ಹಾಕಿಲ್ಲ, ಜೀರಿಗೆ ಅಷ್ಟೇ ಹಾಕೀನಿ. ಬೇಕಾದ್ರೆ ಹಾಕೋಬೋದು, ಬಟ್ ನಾನು ಇದು ಜೀರಿಗೆಲಿಂತ ಚಂದ ಹಾಕೊಂಡ್ರೆ ಚಂದ ಅನಿಸ್ತದಂತ ನಾನು ಜೀರಿಗೆಲಿಂತ ಉದ್ದಿನಬೇಳೆ ಕಡ್ಲೆಬೇಳೆ ಸ್ವಲ್ಪ ಚೆಂದ ಫ್ರೈ ಆಗಿದ್ಮೇಲೆ ಇದಕ್ಕೆ ನಾನು ಕುಟ್ಕೊಂಡು ಇಟ್ಕೊಂಡ್ರೆ ಬಳಗಡ್ಡೆ ಹಾಕ್ಲತ್ತೀನಿ. ಬಳಗಡ್ಡೆ ಭೀ ನೋಡ್ಬೋದು, ಸಪ್ಪಿಲಿಕ್ಕೆ ಸಾತು ಕುಟ್ಟೀನಿ ನಾನು, ಅದಕ್ಕಾದ್ರೆ ಭೀ ಇಲ್ಲಾದ್ರೆ ಭೀ. ಇನ್ನು ಬೆಳಗಡ್ಡೆ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ಮೇಲೆ ಇನ್ನು ಇದಕ್ಕೆ ಒಣಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಅಂತೂ ಸ್ವಲ್ಪ ನೆಂದಿ ಮೇಲೆ ಅಂದ್ರೆ ಹತ್ತು ಒಂದು ವಾರ ಅದು ಆಗಿದ್ಮೇಲಂತೂ ಸೂಪರ್ ಟೇಸ್ಟ್ ಆಯ್ತದ. ಹಾಗಾಗಿ ಒಣಮೆಣ್ಸಿನ್ಕಾಯಿ ಕಂಪಲ್ಸರಿ ಹಾಕ್ಕೋಬೇಕು. ಇನ್ನು ಕರಿಬೇವು, ಕರಿಬೇವು ನಾವು ಎಷ್ಟು ಹಾಕಿದ್ರು ಅಷ್ಟು ಚೆಂದ, ಯಾವುದಕ್ಕೆ ಚಟ್ನಿಗಾಗಲಿ ಅಡ್ಗೆಗಾಗಲಿ. ಹಾಗಾಗಿ ನಾನು ಸ್ವಲ್ಪ ಚಟ್ನಿಗಳಿದ್ರೆ ಅದಕ್ಕೆ ಜಾಸ್ತಿನೇ ಹಾಕ್ಕೋತೀನಿ. ಇನ್ನು ಚೆಂದ ಫ್ರೈ ಆಗಬೇಕು ಮೆಣಸಿನ್ಕಾಯಿ, ಕೊಂಚ ಸ್ವಲ್ಪ ಕಲರ್ ಬರಬೇಕು. ಇನ್ನು ಮೆಣ್ಸಿನ ಕರಿಬೇವು ಅದಲ್ವ, ಅದು ಚೆಂದ ಕ್ರಿಸ್ಪಿ ಆಗಬೇಕು. ಅದೆಲ್ಲ ಚೆಂದ ಫ್ರೈ ಮಾಡ್ಕೊಂಡಿದ್ಮೇಲೆ ನಾವು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೇವೆ ನೋಡಿರಿ ಚಟ್ನಿ ಅಂದ್ರೆ ಟಮಾಟ, ಅದು ಫುಲ್ ಹಾಕ್ಕೋಬೇಕು. ಹಾಕ್ಕೊಂಡು ಚೆಂದ ಫ್ರೈ ಮಾಡ್ಕೋಬೇಕು. ನಾವು ಇದಕ್ಕೆ ಹೀಗೆ ಏನು ಖಾರ ಉಪ್ಪು ಏನು ಹಾಕ್ಕೋಬಾರ್ದು. ಇದು ಚೆಂದ ಮಿ ಹಾಕ್ಕೊಂಡು ಚೆಂದ ಮಿಕ್ಸ್ ಮಾಡ್ಕೋಬೇಕು. ಟಮಾಟ ಎಲ್ಲ ಕುದ್ದಿ ಅದ್ರದ್ದೆಲ್ಲ ಪೇಸ್ಟ್ ಇರ್ತದಲ್ವ ಟಮಾಟದು, ಅದೆಲ್ಲ ಚೆಂದ ಕುದ್ದಿ ಮ್ಯಾಗ ಎಣ್ಣೆ ತೇಲತನ ಚೆಂದ ಫ್ರೈ ಮಾಡ್ಕೋಬೇಕು. ಇನ್ನು ನಡ್ಬರ್ ನಡ್ಬರ್ಕ ಕಲಸ್ಕೊತಾ ಇರಬೇಕು. ಯಾಕಂದ್ರೆ ನಾನು ಬೇರೆ ಅಂದ್ರೆ ಬಾಳ್ಗೆಗೆ ಇಟ್ಲತ್ತೀವಲ್ವ ಹೊತ್ತದ ಅಂತಂದು. ಇನ್ನು ಇಲ್ಲಿ ನೋಡ್ಬೋದು ನನ್ಗೆ ಆ ಬಾಳ್ಗೆಗೆ ಚೆಂದ ಮಿಕ್ಸ್ ಮಾಡ್ಲಕ್ಕೆ ಬರಲಾಗಿತ್ತು. ಹಾಗಾಗಿ ನಾನು ಬೇರೆ ಕಡಾಯಿ ಇಟ್ಕೊಂಡೀನಿ, ಬೇರೆ ಬಾಳ್ಗೆ ಇಟ್ಕೊಂಡು ಇದ್ರಾಗ ಹಾಕೊಲತ್ತೀನಿ. ನಾನು ಸಪ್ರೇಟ್ ಬೇರೆದೇನು ವೀಡಿಯೋ ಇಲ್ಲ, ಅದೇ ವೀಡಿಯೋ ಅವತ್ತಿಂದೇ. ಖರೆ ಬಾಳ್ಗೆ ಚೇಂಜ್ ಮಾಡೀನಿ ಅಷ್ಟೇ. ಯಾಕಂದ್ರೆ ಅದ್ರಾಗ ಮಿಕ್ಸ್ ಮಾಡ್ಕೊಳಕ್ಕೆ ಚಂದ ಬರ್ಲಾಗಿತ್ತು. ಸ್ವಲ್ಪ ಗುಮ್ ಇದ್ದಿದ್ದು ಇಟ್ಕೊಂಡ್ರೆ ಅದ್ರೊಳಗೆ ಚಂದ ಮಿಕ್ಸ್ ಮಾಡ್ಲಾಕ ಬರ್ತದಲ್ವ. ಇದು ಆ್ಯಕ್ಚುಲಿ ತೊಳಿಲಾಕಿತ್ತು, ನಾನು ಮತ್ತೆ ಆಮೇಲೆ ನೋಡಿಕೊಂಡು ತೊಳ್ಕೊಂಡು ಇಟ್ಕೊಂಡೀನಿ. ಇನ್ನು ಈಗ ನಾನು ಸ್ವಲ್ಪ ಫ್ರೈ ಆಗ್ಯದ, ಅಂದ್ರೆ ಟಮಾಟ ಪೂರ್ತಿ ಫ್ರೈ ಆಗಿಲ್ಲ, ಸ್ವಲ್ಪ ಫ್ರೈ ಆಗ್ಯಾವ. ಆವಾಗ ನಾನು ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಇನ್ನು ಸ್ವಲ್ಪ ಅದ್ರಲ್ಲಿಂದ ನೀರು ರಸ ಬಿಟ್ಟು ಹೊತ್ತಲ್ಲಲ್ವ. ಹಾಗಾಗಿ ನಾನು ಈಗ ಒಂದು ನಮಗೂ ಎಷ್ಟು ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಮತ್ತು ಒಂದು ಎರಡೂವರೆ ಚಮಚ ಅಷ್ಟು ಖಾರ ಹಾಕ್ಲತ್ತೀನಿ. ಇದು ಖಾರ ಜಾಸ್ತಿನೇ ಅದ, ಹಾಗಾಗಿ ಖಾರ ಎರಡೂವರೆ ಚಮಚನೇ ಹಾಕ್ಲತ್ತೀನಿ. ಇಲ್ಲದ್ರೆ ಜಾಸ್ತಿ ಹಾಕ್ಕೋಬೋದು, ನಿಮ್ಗೆ ಎಷ್ಟು ಟೇಸ್ಟ್ ಬಟ್ಟಿ ನೀವು ಖಾರ ಎಷ್ಟು ತಿಂತೀರ ಅಂತಂದು. ನಾನು ಇಷ್ಟು ಹಾಕ್ರೆ ಸಾಕು, ಮನೆಗೆ ಎಲ್ಲರೂ ಊಟ ಮಾಡ್ತಾರೆ, ಮಕ್ಕಳು ಭೀ ಊಟ ಮಾಡ್ತಾರೆ. ಹಾಗಾಗಿ ಎರಡೂವರೆ ಚಮಚ ಹಾಕ್ಕೊಂಡು ಚೆಂದ ಮಿಕ್ಸ್ ಮಾಡ್ಕೋಬೇಕು. ಚೆಂದ ಮಿಕ್ಸ್ ಮಾಡಿಕೊಂಡು ಇದು ನಾನು ಕುದಿಸ್ಕೋಬೇಕಂದ್ರೆ ಮ್ಯಾಗ ಇದು ಖಾರ ಅದೆಲ್ಲ ಹಾಕಿದ್ಮೇಲೆ ಎಣ್ಣೆ ಮ್ಯಾಲೆ ತೇಲ್ತದೆ, ಅಲ್ಲಿ ತನಕ ಚೆಂದ ಫ್ರೈ ಮಾಡಿಕೊಂಡು ಕುದಿಸ್ಕೋಬೇಕು. ಇನ್ನು ಅವಾಗವಾಗ ನೋಡಿಕೊಂಡು ನಾವು ಕಲಸ್ಕೊತಾ ಇರಬೇಕು. ಇನ್ನು ನಾನು ಇದಕ್ಕೆ ಈಗ ನಾವು ಕುಟ್ಕೊಂಡು ಇಟ್ಕೊಂಡಿರೋ ಮಸಾಲ ಅದಲ್ವ, ಅದು ಹಾಕೊಲತ್ತೀನಿ, ಪೂರ್ತಿ ಹಾಕೊಲತ್ತೀನಿ. ಮತ್ತು ಇಟ್ಟರು ಮತ್ತೆ ಅದಕ್ಕೆ ಯೂಸ್ ಆಯ್ತದೆ ಅಂತಂದು ನಾನು ಫುಲ್ ಹಾಕೊಲತ್ತೀನಿ. ಜಾಸ್ತಿ ಇದ್ರೂ ಭೀ ಏನೂ ಅನ್ಸಲ್ಲ. ನಾನು ಎಷ್ಟು ಇಷ್ಟು ಟಮಾಟಕ್ಕೆ ಎರಡೆರಡು ಸ್ಪೂನ್ ಸಾಕಾಯ್ತದಂತೆ ನಾನು ಕುಟ್ಕೊಂಡು ಇಟ್ಕೊಂಡಿದ್ದೆ. ಹಾಗಾಗಿ ಅಷ್ಟು ಮಸಾಲ ಹಾಕ್ಕೊಂಡು ಚೆಂದ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾವು ಕುದಿಸ್ಕೋಬೇಕು. ಎಷ್ಟು ಚೆಂದ ಅಂದ್ರೆ ಮ್ಯಾಗ ಎಣ್ಣೆ ಬರೋ ತನಕ ಕುದಿಸ್ಕೋಬೇಕು. ನಮ್ಮ ಮಧ್ಯೆ ಮಧ್ಯದಾಗ ನಾನು ಓಪನ್ ಮಾಡಿ ಅದು ಮಾಡಿ ತೆಕ್ಕೊಳತ್ತೀನಿ. ಈಗ ಹಿಂಗೆ ಹೊತ್ತದ ಇನ್ನು ಇದಕ್ಕೆ ಎಣ್ಣೆ ಮಸ್ತು ಬಿಡ್ತದ ಎಣ್ಣೆ, ನಿಮ್ಗೆ ಅಷ್ಟೊಂದು ಕಾಣಲಾಗ್ಯದ ವೀಡಿಯೋದಾಗ, ಫುಲ್ ಎಣ್ಣೆ ಬರ್ತದ. ಇನ್ನು ನಾನು ಇದೆಲ್ಲ ಚೆಂದ ಮಿಕ್ಸ್ ಮಾಡಿಕೊಂಡು ಮುಚ್ಚಳನ ಬಿಚ್ಚಿಬಿಟ್ಟು ಒಂದು ಹತ್ತು ಹದಿನೈದು ನಿಮಿಷ ಬಿಡ್ತೀನಿ. ಬಿಟ್ಟಿದ ಮೇಲೆ ಈ ಥರ ಚೆಂದ ಫ್ರೈ ಆಗ್ಯದಂದ್ರೆ ಮ್ಯಾಗ ಕೊನೆಗೆಲ್ಲ ಎಣ್ಣೆ ತೇಗ್ಲತ್ತಿತ್ತು, ನಿಮ್ಗೆ ತೋರಿಸ್ತೀನಿ ವೀಡಿಯೋನ ಮುಂದೆ. ಇದು ನಾನು ಹೊತ್ತದಂತಂದು ನಡಬರ್ ನಡಬರ್ಕ ಕಲಸ್ಕೊಲತ್ತೀನಿ. ಸ್ವಲ್ಪ ದಪ್ಪನ ಕಡಾಯಿ ಇಲ್ಲ ಈ ಐರನ್ ಕಡಾಯಿ ಇರ್ತದಲ್ವ, ಅಂಥದ್ರಾಗ ಮಾಡ್ಕೊಂಡ್ರೆ ಇನ್ನೂ ಟೇಸ್ಟ್ ಆಯ್ತದ. ಬಟ್ ನಮ್ಮಲ್ಲಿ ಅದು ಇಲ್ಲ ಅಂತಂದು ನಾನು ಇದ್ರಾಗ ಮಾಡ್ಲತ್ತೀನಿ. ಇನ್ನು ಇದಂತೂ ಸೂಪರ್ ಟೇಸ್ಟ್ ಆಯ್ತದ. ಎಲ್ಲ ಬಿಸಿ ಬಿಸಿ ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ಆಯಿತು, ಮನೆಗೆ ಏನು ಭೀ ತರಕಾರಿ ಇಲ್ದಾಗಂತೂ ಇದು ಒಂದು ಇದ್ರೆ ಸಾಕು, ಚಟ್ನಿ ಸೂಪರ್ ಟೇಸ್ಟ್ ಆಯ್ತದ. ಹಾಗಾಗಿ ನಾನು ಕಂಪಲ್ಸರಿ ಮಾಡಿಡ್ತೀನಿ ಟಮಾಟ ಚಟ್ನಿ, ಬೇರೆದು ನೆಲ್ಲಿಕಾಯಿ ಚಟ್ನಿ ಅವೆಲ್ಲ. ಹಾಗಾಗಿ ಇನ್ನು ನೋಡ್ಬೋದು, ಇನ್ನೂ ಕುದಿಲತ್ತದ ಅಂದ್ರೆ ಕುದಿಬೇಕು. ಈ ಕಡೆ ಎಲ್ಲ ಎಣ್ಣೆ ಹೆಂಗೆ ಕುದಿಲತ್ತದ ನೋಡಿರಿ ಸೈಡಿಗೆ, ಇನ್ನೂ ಬರಬೇಕು ಎಣ್ಣೆ, ಆ ಥರ ಕುದಿಸ್ಕೋಬೇಕು. ಅಂದ್ರೆ ಹೊತ್ತಬಾರ್ದು, ಮೀಡಿಯಮ್ ಫ್ಲೇಮ್ ಮೇಲೆ ಚಂದ ಫ್ರೈ ಮಾಡ್ಕೋಬೇಕು. ಆಲ್ರೆಡಿ ಎಲ್ಲ ನಿಮ್ಗೆ ಕಾಣ್ಬೋದು ಸೈಡಿಗೆಲ್ಲ ಎಣ್ಣೆ ಎಷ್ಟು ಚಂದ ಕಾಣತ್ತಂತ. ಹಾಗಾಗಿ ಈ ಥರ ಚಟ್ನಿ ಅದು ಏನರ ಇದ್ರೆ ಭೀ ಇದಕ್ಕೆ ಎಣ್ಣೆ ಅದು ಜ ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಯಾಕಂದ್ರೆ ಜಾಸ್ತಿ ಜನ ದಿನ ಇಡ್ತೀವಲ್ವ. ಹಾಗಾಗಿ ಇನ್ನು ಇದು ಚಂದ ಫ್ರೈ ಆಗಿದ್ಮೇಲೆ ಒಂದು ಎರಡು ಗಂಟೆ ಹಂಗೆ ಬಿಟ್ಟೀನಿ ಫ್ರೈ ಮಾಡ್ಕೊಂಡು ತಣ್ಣಗಾಲಕ್ಕ. ಈಗ ನಾನು ಇದಕ್ಕೆ ಜಾಮ್ದು ಗ್ಲಾಸ್ ಡಬ್ಬಿ ಇರ್ತದಲ್ವ, ನನ್ನ ಬಳಿ ಅದೇ ಅವಾಗ ಗ್ಲಾಸಿಂದ, ಯಾಕಂದ್ರೆ ಒಡ್ದೈತವ ಅಂತ ನಾನೇನು ತೊಗೊಂಡಿಲ್ಲ. ಹಾಗಾಗಿ ಇದೇ ಗ್ಲಾಸ್ನಾಗ ಹಾಕಿಟ್ಬಿಡ್ತೀನಿ ನಾನು. ಒಂದು ಫ್ರಿಜ್ನಾಗ ಇಟ್ಕೊಂಡ್ರಂತೂ ಇನ್ನೂ ಜಾಸ್ತಿ ದಿನ ಹೋಯ್ತದ, ಹೊರಗೆ ಭೀ ಇಟ್ಕೋಬೋದು. ಇನ್ನು ನಾನು ಯಾವಾಗ ಹೊರಗೆ ಇಡ್ತೀನಿ, ಯಾವಾಗ ಫ್ರಿಜ್ನಾಗ ಇಡ್ತೀನಿ. ಊರಿಗೆ ಅದು ಹೋಲತ್ರ ಫ್ರಿಜ್ನಾಗ ಇಟ್ಟು ಹೋಯ್ತೀನಿ. ಮನ್ಯಾಗ ಡೈಲಿ ಇದ್ದ ಅಂದ್ರೆ ಮನ್ಯಾಗ ಡೈಲಿ ಇದ್ರೆ ಖಲಾಸೆ ಆಗೋಯ್ತದ ನಂಬಲ್ಲಿ, ಅಷ್ಟು ದಿನ ಇಡಲ್ಲ ಇಡಲ್ಲ ನಾನು.
ಇನ್ನು ಈ ಟಮಾಟ ಚಟ್ನಿ ದೋಸೆ, ಇಡ್ಲಿ, ರೊಟ್ಟಿ, ಚಪಾತಿ, ಅನ್ನಕ್ಕೆ ಎಲ್ಲದಕ್ಕೆ ಸೂಪರ್ ಟೇಸ್ಟ್ ಇರ್ತದೆ. ಒಂದು ಸರ್ತಿ ಮಾಡಿ ನೋಡಿರಿ, ಎಲ್ಲರಿಗೂ ಊಟ ಮಾಡಿರಿ, ನನಗೆ ಕಮೆಂಟ್ ಮಾಡಿರಿ. ಹಾಗೆ ನಾನಂತೂ ಕಂಪಲ್ಸರಿ ಮಾಡ್ತೀನಿ. ಇನ್ನು ಆಲ್ರೆಡಿ ಇದು ತುಂಬಕ್ಕಿಂತ ಮುಂಚೆನೇ ನಾನು ಆಲ್ರೆಡಿ ಇದು ಮಾಡಿಟ್ಟು ಆರ್ಲಕ್ಕೆ ಇಟ್ಟಿದ ಮೇಲೆ ಊಟ ಮಾಡೀನಿ. ಇನ್ನು ಸೂಪರ್ ಟೇಸ್ಟ್ ಆಗಿತ್ತು ನಂಬಲ್ಲಂತೂ ಚಟ್ನಿ, ಎಲ್ಲರಿಗೂ ಇಷ್ಟ ಆಗ್ಯದು. ನನ್ನ ಮಕ್ಕಳು ಭೀ ಕಂಪಲ್ಸರಿ ಮಮ್ಮಿ ಕಾಕ ಕಾಕ ಅಂತಾರೆ, ಇದಕ್ಕಂದ್ರೆ ಚಟ್ನಿ ಎಲ್ಲ ಬರಲ್ಲ ಜಾನುಗೂ, ಕಾಕ ಕಾಕ ಅಂತಾಳೆ, ಕಂಪಲ್ಸರಿ ತಿಂತಾರೆ. ನೀವು ಭೀ ಮಾಡಿರಿ, ನನಗೆ ಕಮೆಂಟ್ ಮಾಡಿರಿ. ಇನ್ನು ನಾನು ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ಯದ ಅನ್ಕೋತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಎಲ್ಲರೂ ನನಗೆ ಸಪೋರ್ಟ್ ಮಾಡಿರಿ. ಓಕೆನಾ, ಬಾಯ್.